ನಮಸ್ಕಾರ ಸ್ನೇಹಿತರ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ನೆಕ್ಸ್ಟ್ ಲೆವೆಲ್ ಪ್ರೋಮೋ ಅಂತಾನೆ ಹೇಳ್ಬೋದು. ಏನು ಅಶ್ವಿನಿ ಗೌಡ ಅವರಿಗೆ ಸುದೀಪ್ ಸರ್ ಸರಿಯಾದಂತ ಕ್ಲಾಸ್ ತಗೊಳ್ಬೇಕು, ಅವ್ರಿಗೆ ಸರಿಯಾದಂತ ಟಕ್ಕರ್ ಕೊಡ್ಲೇಬೇಕು, ಅವ್ರದ್ದು ಅತಿಯಾಗಿ ಹೋಗ್ತಾ ಇದೆ ಅಂತ ಎಲ್ಲರೂ ಸಹ ಎಕ್ಸ್ಪೆಕ್ಟ್ ಮಾಡಿದ್ರು. ಅಷ್ಟರ ಮಟ್ಟಿಗೆ ಈಗ ಸ್ಟ್ರಾಂಗ್ ಆಗಿರುವಂತ ಮಾತುಗಳನ್ನ ಸುದೀಪ್ ಸರ್ ಮಾತಾಡ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರಿಗೆ ಸರಿಯಾಗಿರುವಂತ ಟಕ್ಕರೆ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಬಿಗ್ ಬಾಸ್ ನೋಡುವಂತ ವೀಕ್ಷಕರು ಅಶ್ವಿನಿ ಗೌಡ ಅಂದ್ರೆ ಆಗಲ್ಲ, ಅಶ್ವಿನಿ ಗೌಡ ಅವ್ರಿಗೆ ಸರಿಯಾದಂತ ಕ್ಲಾಸ್ ಬೀಳ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನೀವೆಲ್ಲ ಆನಂದ ಪರಮಾನಂದ ಅನ್- ಅನ್ಕೊಳ್ಳೋ ರೇಂಜ್ಗೆ ಇಲ್ಲಿ ಪ್ರೋಮೋದಲ್ಲಿ ಸರಿಯಾಗಿ ರುಬ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇನ್ನೊಂದೇನಪ್ಪಾ ಇಲ್ಲಿ ನಾವು ನೋಡೋದಾದ್ರೆ, ಇಲ್ಲಿ ಸಹ ಅಶ್ವಿನಿ ಗೌಡ ಅವರು ಅವ್ರು ಮಾಡಿದ್ದೇ ಕರೆಕ್ಟ್ ಅಂತ ಬಿಹೇವ್ ಮಾಡೋ ತರ ಎಕ್ಸ್ಪ್ರೆಷನ್ಸ್ ಕೊಡ್ತಾ ಇದ್ದಾರೆ ಪ್ರೋಮೋದಲ್ಲಿ ಅಂತಾನೆ ಹೇಳ್ಬೋದು. ಅಂಡ್ ಕೆಲವ್ರಿಗೆ ನಿಮ್ಮಲ್ಲಿ ಡೌಟ್ಸ್ ಇದೆ, ಈಗಲೂ ಸಹ ಕಾಮೆಂಟ್ ಮಾಡ್ತಾ ಇದ್ದಾರೆ, ಅಯ್ಯೋ ಪ್ರೋಮೋದಲ್ಲಿ ತುಂಬಾ ಮಸಾಲೆ ಇರುತ್ತೆ ಕಣ್ರಿ, ಎಪಿಸೋಡ್ ಅಲ್ಲಿ ಏನು ಇರೋದಿಲ್ಲ ಅಂತ. ಇನ್ನೇನ್ ಮಾಡಕ್ಕಾಗುತ್ತೆ, ಸುದೀಪ್ ಸರ್ ತಾನೆ ಹೋಗ್ಬಿಟ್ಟು ಜುಟ್ಟು ಹಿಡ್ಕೊಂಡು ಅವ್ರನ್ನ ಹೊಡಿಯಕ್ಕಾಗುತ್ತಾ? ಮಾತಿನಲ್ಲಿ ಅವ್ರಿಗೆ ಯಾವ ತರ ಬುದ್ಧಿ ಹೇಳ್ಬೇಕು, ಯಾವ ತರ ಅವ್ರಿಗೆ ಅರ್ಥ ಮಾಡಿಸ್ಬೇಕು, ಆ ತರ ಮಾಡಿಸ್ಬೇಕಷ್ಟೇ. ಅವರೆಲ್ಲ ಯಾರು ಚಿಕ್ಕ ಮಕ್ಳೆಲ್ಲ, ಎಲ್ಲ ದೊಡ್ಡವರು ಅಡಲ್ಟ್ಸೇನೆ. ಸೊ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋ ಕೆಪಾಬಿಲಿಟಿ ಇರೋರು ಅರ್ಥ ಮಾಡ್ಕೊಳ್ತಾರೆ, ಅರ್ಥ ಮಾಡ್ಕೊಳಕ್ ಆಗಲ್ಲ, ನಾವ್ ಇರೋದೇ ಹೆಂಗೆ, ನಮ್ ವ್ಯಕ್ತಿತ್ವನ ಹಿಂಗೆ ಅನ್ನೋರು ಹಂಗೇನೆ ಇರ್ತಾರೆ, ಹಂಗೇನೆ ನೆಗೆಟಿವ್ ಆಗ್ತಾ ಹೋಗ್ತಾರೆ. ಅಂಡ್ ಇಲ್ಲಿ ಪ್ರೋಮೋನ ವಿಚಾರ ನಾವು ಮಾತಾಡೋದಾದ್ರೆ ನೆಕ್ಸ್ಟ್ ಲೆವೆಲ್ ಪ್ರೋಮೋ ಅಂತಾನೆ ಹೇಳ್ಬೋದು. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಸುದೀಪ್ ಸರ್ ಇಲ್ಲಿ ಮಾತಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ, ಇಲ್ಲಿ ಸುದೀಪ್ ಸರ್ ಬಂದಿದ ತಕ್ಷಣ ಪ್ರೋಮೋದಲ್ಲಿ ನಮ್ಗೆ ಏಕವಚನ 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 ಅನ್ನೋ ತರ ಡಿಸಪಾಯಿಂಟ್ ಇಂದ ಮಾತಾಡ್ತಾ ಇದಾರೆ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವರು ಸುದೀಪ್ ಸರ್ ಹತ್ರ ಕಂಪ್ಲೇಂಟ್ ಮಾಡ್ತಾ ಇದಾರೆ. ಅದೇನಪ್ಪಾ ಅಂದ್ರೆ, ಒಬ್ಬ ವ್ಯಕ್ತಿಯಾಗಿ ಎಷ್ಟು ಆ ತೇಜೋವಧೆ ಮಾಡ್ಬೋದು ಅಷ್ಟೂ ತೇಜೋವಧೆ ಮಾಡ್ಬಿಟ್ಟಿದ್ದಾರೆ ನನಗೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋ ತರ ಇಲ್ಲಿ ಬಂದ್ಬಿಟ್ಟು ಅಶ್ವಿನಿ ಗೌಡ ಅವ್ರು ಕಂಪ್ಲೇಂಟ್ ಮಾಡ್ತಾ ಇದಾರೆ ಸುದೀಪ್ ಸರ್ ಹತ್ರ. ಹೇಗಾದ್ರೂ ಮಾಡಿ ರಘು ಅವ್ರಿಗೆ ಮತ್ತೆ ಗಿಲ್ಲಿ ಅವ್ರಿಗೆ ಕ್ಲಾಸ್ ತಗೊಳ್ಳೋ ತರ ಮಾಡೋಣ, ಅವರಿಬ್ಬರನ್ನು ನೆಗೆಟಿವ್ ಆಗಿ ಮಾಡೋಣ ಅನ್ನೋ ತರ. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಗಿಲ್ಲಿ ವ್ಯಕ್ತಿತ್ವ ಹೊರಗಡೆ ಬರ್ಲಿ, ಗಿಲ್ಲಿ ನೆಗೆಟಿವ್ ಆಗ್ಲಿ ಅಂದ್ಬಿಟ್ಟು ಕ್ಯಾಪ್ಟನ್ಸಿನೇ ಬಿಟ್ಕೊಟ್ಟೆ ನಾನು ಅಂತ ಹೇಳ್ದಂತ ಅಶ್ವಿನಿ ಗೌಡ ಅವರು ಅವರ ವ್ಯಕ್ತಿತ್ವ ಯಾವ ತರ ಇದೆ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ. ಒಬ್ಬ ವ್ಯಕ್ತಿನ ನೆಗೆಟಿವ್ ಮಾಡ್ಬೇಕು, ಇಲ್ಲ ಒಬ್ಬ ವ್ಯಕ್ತಿನ ಕೆಳಗಡೆ ಬೀಳ್ಸ್ಬೇಕು ಅಂದ್ಬಿಟ್ಟು ಕ್ಯಾಪ್ಟನ್ಸಿನೇ ಬಿಟ್ಕೊಟ್ಟಿದ್ದಾರೆ ಅಂದ್ರೆ ಅವ್ರು ಈಗೋಗಿ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಅವ್ರು ಈಗೋಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ನಿನ್ನೆ ಅಂತ ನಂಗೆ ನಿಜವಾಗ್ಲೂ ಅವ್ರು ಬಂದು ಡಿಸ್ಕಷನ್ ಮಾಡ್ಬೇಕಾದ್ರೆ ಜಾನ್ವಿ ಅವ್ರ ಹತ್ರ ಆಗಿರ್ಬೋದು, ಉಳಿದಂತ ಕಂಟೆಸ್ಟೆಂಟ್ಗಳ ಹತ್ರ ಈ ವಿಚಾರ, ಓ ಮೈ ಗಾಡ್, ಇಷ್ಟೊಂದು ಯಾ- ಸ್ವಲ್ಪ ಈಗೋನ ಜಾಸ್ತಿನೇ ಇದೆಯಲ್ಲ ಗುರು ಇವ್ರಿಗೆ ಅನ್ನೋ ತರ ನನ್ಗೆ ಅನಿಸ್ತು. ಯಾಕೆ ಅಂದ್ರೆ ಕ್ಯಾಪ್ಟನ್ಸಿನೇ ಬಿಟ್ಕೊಟ್ಬಿಟ್ರು, ಕೇವಲ ಗಿಲ್ಲಿನ ನೆಗೆಟಿವ್ ಮಾಡ್ಬೇಕು ಅಂತ ಒಂದೇ ವಿಚಾರಕ್ಕೆ ಕ್ಯಾಪ್ಟನ್ಸಿನೇ ಬಿಟ್ಕೊಟ್ಬಿಟ್ರು ನಿನ್ನೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ಒಬ್ಬ ವ್ಯಕ್ತಿನ ಎಷ್ಟೆಲ್ಲಾ ತೇಜೋವಧೆ ಮಾಡ್ಬೋದು ಅಷ್ಟು ವಿಧದಲ್ಲಿ ಎಲ್ಲಾ ನನ್ನ ತೇಜೋವಧೆ ಮಾಡ್ಬಿಟ್ಟಿದ್ದಾರೆ ಸರ್ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ ಅಶ್ವಿನಿ ಗೌಡ ಅವರು. ಸೊ ಯಾವ ರೀತಿ ಯಾರು ತೇಜೋವಧೆ ಮಾಡಿದ್ರು ಅಂತ ನನಗಂತೂ ಅರ್ಥ ಆಗ್ಲಿಲ್ಲ. ನಿಮಗೇನಾದ್ರೂ ಅರ್ಥ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಲ್ಲಿ ರಘು ವರ್ಸಸ್ ಅಶ್ವಿನಿ ಗೌಡ ನಡೆದಂತ ಗಲಾಟೆಯಲ್ಲಿ ಮಾಡ್ಬೇಡ ಹೋಗು ಅಂದಿದ್ ಪದಕ್ಕೆ ಇವ್ರಿಗೆ ಇಷ್ಟೆಲ್ಲ ತೇಜೋವಧೆ ಆಗೋಯ್ತು, ನನಗೆ ಮರ್ಯಾದೆ ಕಳೆದ್ಬಿಟ್ರು, ನನಗೆ ಅವಮಾನ ಮಾಡ್ಬಿಟ್ರು, ಅಗೌರವ ಸೂಚಿಸ್ಬಿಟ್ರು ಅಂತ ಹೇಳಂತ ಅಶ್ವಿನಿ ಗೌಡ. ಇದೇ ಅಶ್ವಿನಿ ಗೌಡ ಅವರು ರಘು ಅವ್ರ ವಿಚಾರದಲ್ಲಿ almost twenty to twenty five minutes ಏಕವಚನದಲ್ಲಿ ಯಾವನಲೇ ನೀನು, ನೀನ್ ಯಾವನ ಮಾತಾಡೋದಕ್ಕೆ, ನಿನ್ಗೆ ಬುದ್ಧಿ ಕಲಿಸ್ತೀನಿ, ಅಶ್ವಿನಿ ಗೌಡನೇ ನಿನ್ಗೆ ಬುದ್ಧಿ ಕಲಿಸೋದು ಒಂದಿದಾಗಿರ್ಬೋದು. ಏನೋ ಒಂದು ಬಾಗಿಲ ಹತ್ರ ನಿಂತ್ಕೊಂಡು ಆ ಒಂದು ಮಿರರ್ ಗ್ಲಾಸ್ ನ ಕಿತ್ಕೊಂಡು ಹೋಗಿ ರಘು ಅವ್ರ ತಲೆ ಮೇಲೆ ಹೊಡೆದ್ಬಿಡೋ ರೇಂಜ್ಗೆ ಏಯ್ ತೆಗೆ ಯಾವನ ನೀನ್ ಯಾವನ ನೀನ್ ಅಂತ ಕಿರ್ಚಾಡಿದಾಗಿರ್ಬೋದು. ಅದೆಲ್ಲ ಮರ್ಯಾದೆ ಕೊಟ್ಟಂಗೆ ಆಗುತ್ತಾ? ಅದೆಲ್ಲ ತೇಜೋವಧೆ ಮಾಡ್ದಂಗೆ ಆಗಲ್ವ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ? ಅಂಡ್ ಗಿಲ್ಲಿ ವಿಚಾರದಲ್ಲಿ ಇಲ್ಲಿ ಮಾತಾಡ್ತಾ ಇದ್ದಂಗೆ ನಮ್ಗೆ ಕಾಣಿಸ್ತಾ ಇದೆ. ಯಾಕಪ್ಪ ಅಂದ್ರೆ ಪ್ರೋಮೋದಲ್ಲಿ ಇವ್ರು ಮಾತಾಡ್ಬೇಕಾದ್ರೆ ಕಂಪ್ಲೇಂಟ್ ಮಾಡ್ಬೇಕಾದ್ರೆ ಗಿಲ್ಲಿ ಅವರ ಫೇಸ್ ನ ತೋರಿಸ್ತಾ ಇದ್ದಾರೆ ನಮ್ಗೆ. ಗಿಲ್ಲಿ ಅವ್ರು ಸ್ವಲ್ಪ ಸೈಲೆಂಟ್ ಆಗಿ ಕಾಮ ಕೂತಿದ್ದಾರೆ. ಮೇ ಬಿ ಇನ್ ಕೇಸ್ ಏನಾದ್ರು ಇದಕ್ಕೂ ಮುಂಚೆ ಗಿಲ್ಲಿ ಅವ್ರಿಗೂ ಸಹ ಸುದೀಪ್ ಸರ್ ಕಡೆಯಿಂದ ಕ್ಲಾಸ್ ಏನಾದ್ರು ಬಿದ್ದಿದೆ ಈ ಒಂದು ವಿಚಾರದಲ್ಲಿ ಅಂತ ನಮ್ಗೆ ಎಪಿಸೋಡ್ ನೋಡಿದಾಗ ಸ್ವಲ್ಪ ಕ್ಲಾರಿಟಿ ಬರುತ್ತೆ. ಬಟ್ ಪ್ರೋಮೋನಲ್ಲಿ ಇಲ್ಲಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ರಘು ಅವ್ರ ಫೇಸು ನಮ್ಗೆ ತೋರಿಸ್ತಾ ಇದ್ದಾರೆ ಅಂಡ್ ಗಿಲ್ಲಿ ಅವ್ರ ಫೇಸು ಸಹ ತೋರಿಸ್ತಾ ಇದ್ದಾರೆ. ಅಂಡ್ ಸುದೀಪ್ ಸರ್ ಕಡೆಯಿಂದ ಇದಕ್ಕೆ ರಿಪ್ಲೈ ಸಹನು ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ ಈಗಾಗ್ಲೇನೆ ಇದ್ರ ಬಗ್ಗೆ ಕಿಚ್ಚನ ಪಂಚಾಯತ್ ಒಂದ್ಸರಿ ಡಿಸ್ಕಷನ್ಸ್ ಆಗ ಆಯ್ತು. ಅದೇ ಮಾತನ್ನ ಇಲ್ಲಿ ಮತ್ತೆ ಹೇಳ್ತಾರೆ. ಅದೇನಪ್ಪಾ ಅಂದ್ರೆ ನಿಮಗೆ ಹೋಗಿ ಬನ್ನಿ ಅನ್ನೋ ರೆಸ್ಪೆಕ್ಟೇ ಬೇಕು ಅಂದ್ರೆ ಮೊದಲಿಗೆ ನೀವು ಚಿಕ್ಕ ಮಗುವಿಂದ ಪ್ರತಿಯೊಬ್ಬರಿಗೂ ಸಹ ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೊಳ್ಳಿ ಅಶ್ವಿನಿ ಗೌಡ ಅವರ ಅನ್ನೋ ತರ ಇಲ್ಲಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಕಾವ್ಯ ಮತ್ತೆ ಅಶ್ವಿನಿ ಗೌಡ ವಿಚಾರದಲ್ಲಿ ಗಲಾಟೆ ಆದಾಗ ಕಾವ್ಯ ಅವರು ಅಶ್ವಿನಿ ಗೌಡ ಅವನ ಏಜ್ ಏಕವಚನದಲ್ಲಿ ಮಾತಾಡಿದಾಗ ಸೇಮ್ ಇದೇ ಟಾಪಿಕ್ ನ ಅಶ್ವಿನಿ ಗೌಡ ಅವರು ತಗೊಂಡ್ಬಂದಿದ್ರು, ಇದೇ ಟಾಪಿಕ್ ನ ಮಾತಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರು. ಆ ಸಂದರ್ಭದಲ್ಲೂ ಸಹ ಸೇಮ್ ಇದೇ ಆನ್ಸರ್ ನ ಕೊಟ್ಟಿದ್ರು ಸುದೀಪ್ ಸರ್. ನಿಮ್ಗೆ ರೆಸ್ಪೆಕ್ಟ್ ಬೇಕು ತಾನೆ, ಎಲ್ಲರೂ ನಿಮ್ಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು ತಾನೆ, ನೀವು ಪ್ರತಿಯೊಬ್ಬರಿಗೂ ಸಹ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ಸಣ್ಣ ಮಗುವಿಂದ ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ದಂಗ ಆಟೋಮೆಟಿಕ್ಲಿ ಅವ್ರು ನಿಮ್ಗೆ ರೆಸ್ಪೆಕ್ಟ್ ಕೊಟ್ಟೆ ಕೊಡ್ತಾರೆ, ನೀವು ಎಕ್ಸ್ಪೆಕ್ಟ್ ಮಾಡುವಂತ ವಿಚಾರನೇ ಇಲ್ಲ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಬಿಗ್ ಬಾಸ್ ಮನೇಲಿ ನಾವು ನೋಡ್ಕೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ಯಾರು ಆಗ್ ಬರೋದಿಲ್ವೋ ಅವರ ವಿಚಾರದಲ್ಲಿ ಮಾತ್ರ ಜಾಸ್ತಿ ಟ್ರಿಗರ್ ಆಗೋದು, ಅವ್ರನ್ನ ಮಾತ್ರ ಜಾಸ್ತಿ ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಇಲ್ಲಿ ಅಶ್ವಿನಿ ಗೌಡರ್ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ಏನಪ್ಪಾ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇರೋದು ಏನಪ್ಪಾ ಅಂದ್ರೆ ಸೆಲ್ಫ್ ಅಬ್ಸೆಷನ್ ಅನ್ನೋದು ತುಂಬಾ ಅಂದ್ರೆ ತುಂಬಾ ಹೆಚ್ಚಿಗಿದೆ ಅಶ್ವಿನಿ ಗೌಡ ಅವ್ರಿಗೆ. ತಾನು ಯಾರಿಗೆ ಏನ್ ಬೇಕಾದ್ರೂ ಅನ್ಬೋದು, ನನ್ನನ್ ಮಾತ್ರ ಯಾರು ಸಹ ಏನು ಅನ್ಬಾರ್ದು ಅನ್ನೋ ಒಂದು ಬಿಹೇವಿಯರ್ ಇದೆ. ಮೇ ಬಿ ಅವ್ರು ಬೆಳೆದು ಬಂದಿರುವಂತ ವಾತಾವರಣ ಇಲ್ಲ ಅಂದ್ರೆ ಮನೆಯಲ್ಲಿ ಅವ್ರು ಆ ತರ ಇರ್ಬೋದೇನೋ, ಅವ್ರು ತುಂಬಾ ಶ್ರೀಮಂತರಾಗಿರೋದ್ರಿಂದ ಅವ್ರು ಎಲ್ಲಾರನ್ನು ಬೈತಾ ಇರ್ಬೋದು, ಎಲ್ಲರೂ ಸಹ ಅವ್ರು ರೆಸ್ಪೆಕ್ಟ್ ಕೊಡ್ತಾ ಇರ್ಬೋದು. ಬಟ್ ಬಿಗ್ ಬಾಸ್ ಮನೇಲಿ ಆ ತರ ಆಗೋದಿಲ್ವಲ್ಲ, ಎಲ್ಲ ಇಂಡಿವಿಜುವಲ್ಸ್ ಅವ್ರಿಗೆ ಆದಂತ ಮರ್ಯಾದೆ ಇರುತ್ತೆ, ಅವ್ರಿಗೆ ಆದಂತ ಲೈಫ್ ಇರುತ್ತಲ್ವಾ. ಇಲ್ಲೂ ಸಹ ಬಂದು ನಂದೇ ದಬ್ಬಾಳಿಕೆ ನಡಿಬೇಕು ಅನ್ನೋದು ತುಂಬಾ ತಪ್ಪಾಗ್ಬಿಡುತ್ತೆ, ಅದು ಕರೆಕ್ಟ್ ಅಲ್ಲ ಅಂತ ನನ್ನ ಅಭಿಪ್ರಾಯ. ಅಂಡ್ ಇಲ್ಲಿ ಸುದೀಪ್ ಸರ್ ಸಿಕ್ಕಾಪಟ್ಟೆ ರುಬ್ಬಿಡ್ತಾ ಇದಾರೆ ಅಶ್ವಿನಿ ಗೌಡ ಅವ್ರಿಗೆ ಅಂತಾನೆ ಹೇಳ್ಬೋದು. ಅಂಡ್ ಮುಂದೆ ಏನಪ್ಪಾ ಹೇಳ್ತಾ ಇದಾರೆ ಅಂದ್ರೆ, ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಹೆಣ್ಮಕ್ಳ ಜೊತೆ ಸರಿಯಾಗಿ ಮಾತಾಡ್ಬೇಕು, ಹೆಣ್ಮಕ್ಳ ಜೊತೆ ಸರಿಯಾಗಿ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅಂತ ನೀವು ಪದೇ ಪದೇ ಹೇಳ್ತಾ ಇದ್ರಲ್ಲ, ಯಾರು ಮರ್ಯಾದೆ ಕೊಡ್ತೀರಿ, ಯಾರು ಅಷ್ಟು ನೆಗೆಟಿವ್ ಆಗಿಲ್ಲ ಅಂದ್ರೆ ಯಾರು ಅಷ್ಟು ತಪ್ಪಾಗಿ ಮಾತಾಡ್ತಾ ಇದಾರೆ, ನಮ್ಗಂತೂ ಅರ್ಥ ಆಗ್ತಾ ಇಲ್ವಲ್ಲ ಬಿಗ್ ಬಾಸ್ ಮನೇಲಿ ಯಾರು ಆತರ ಮಾತಾಡ್ತಾ ಇದಾರೆ ಅನ್ನೋ ತರ ಪ್ರಶ್ನೆ ಮಾಡ್ತಾ ಇದಾರೆ ಅಶ್ವಿನಿ ಗೌಡರ್ನ. ಯಾರು ಮೇಡಮ್ ಮಾತಾಡ್ತಾ ಇದಾರೆ ಅಷ್ಟು ನೆಗೆಟಿವ್ ಆಗಿಲ್ಲ, ಯಾರು ಮೇಡಮ್ ಅಷ್ಟು ರಾಂಗ್ ಕೋಟ್ರೆ ಮಾಡ್ತಾ ಇದಾರೆ ಹೆಣ್ಮಕ್ಳನ್ನ ಬಿಗ್ ಬಾಸ್ ಮನೆಯಲ್ಲಿ, ನಾವೆಲ್ಲ ಕಣ್ಣಿಗ್ಲಿಲ್ವಾ ನಮ್ಗೆ ನೋಡೋದಕ್ಕೆ ಬಿಗ್ ಬಾಸ್ ಮನೇಲಿ ಯಾರು ಯಾವ ತರ ಬಿಹೇವ್ ಮಾಡ್ತಾ ಇದಾರೆ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಸೊ ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಯಾವುದೇ ಒಂದು ಜಗಳ ಆಗಿದ ತಕ್ಷಣ ಇಲ್ಲಿ ಅಶ್ವಿನಿ ಗೌಡ ಅವ್ರು ಮಾಡುವಂತ ಕೆಲಸ ಏನು ಅಂದ್ರೆ, ಕೇವಲ ಅವರೊಬ್ಬರನ್ನೇ ಜಗಳ ಕಿಳಿಯೋದಿಲ್ಲ, ಬಿಗ್ ಬಾಸ್ ಮನೆಯಿಂದ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ಅವ್ರ ಪರವಾಗಿ ನಿಂತ್ಕೊಬೇಕು, ಅವ್ರು ಮಾತಾಡಿದ್ದೆ ಕರೆಕ್ಟ್ ಅಂತ ವಾದ ಮಾಡ್ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಾರೆ. ರಘು ಅವ್ರು ವೈಲ್ಡ್ ಕಾರ್ಡ್ ಆಗಿ ಬಿಗ್ ಬಾಸ್ ಮನೆಗೆ ಬಂದಾಗ ಸಹ ಮನೇಲಿದ್ದಂತ ಎಲ್ಲಾ ಮೇಲ್ ಕಂಟೆಸ್ಟೆಂಟ್ಸ್ ಮೇಲೆ ರೇಗಾಡ್ಬಿಟ್ಟಿದ್ರು. ಒಬ್ಬ ಹೆಣ್ಮಗ್ಳಾಗಿ ಹೆಣ್ಮಗ್ಳು ಮರ್ಯಾದೆ ತೆಗಿತಾ ಇದ್ರೆ, ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ರೆ ಯಾರು ಸಹ ಬಂದು ನನ್ನ ಪರವಾಗಿ ನಿಂತ್ಕೊಂಡು ಮಾತಾಡ್ಲಿಲ್ಲ ಅನ್ನೋ ತರ ಅಲ್ಲಿ ಎಲ್ಲರ ಮೇಲೆ ಜಗಳಕ್ಕೆ ಹೋಗಿದ್ರು.
ಅಂಡ್ ಮೊನ್ನೆ ನಡೆದಂತ ಜಗಳದಲ್ಲಿ ರಘು ಅವ್ರ ಮೇಲೆ ಜಗಳ ನಡೆದಾಗ ಸಹ ಸೇಮ್ ಅದೇನೆ ರಿಪೀಟ್ ಆಯ್ತು. ಬಿಗ್ ಬಾಸ್ ಮನೇಲಿ ಯಾವ ಹೆಣ್ಮಕ್ಳಿಗೂ ಅವ್ರ ಮರ್ಯಾದೆ ಕೊಟ್ಟು ಮಾತಾಡೋಂತ ಅವಶ್ಯಕತೆ ಇಲ್ವೇನೋ, ನನಗೆ ಅವಶ್ಯಕತೆ ಇದೆ, ನನಗ್ ಮರ್ಯಾದೆ ಕೊಟ್ಟು ಮಾತಾಡ್ಲೇಬೇಕು. ನೀವೆಲ್ಲರೂ ಅನ್ಸ್ಕೊಳ್ಬೋದೇನೋ, ನೀವೆಲ್ಲರೂ ಸುಮ್ನೆ ಇರ್ಬೋದೇನೋ, ಬಟ್ ಅಶ್ವಿನಿ ಗೌಡ ನಾನ್ ಬುದ್ಧಿ ಕಲಿಸ್ತೀನಿ, ಇವ್ರ ಮುಂದೆ ಯಾವುದೇ ಹುಡುಗಿ ಹತ್ರ ಈ ತರ ಮಾತಾಡ್ಬಾರ್ದು ಅಂತ ಎಲ್ಲ ಹುಡುಗಿರ್ನ ಏನೋ ಒಂಥರ ಇವ್ರಿಗೆಲ್ಲ ಮಾನ ಮರ್ಯಾದೆನೇ ಇಲ್ಲ ಗುರು, ಇವ್ರು ಏನ್ ಬೇಕಾದ್ರೆ ಅನ್ಸ್ಕೊಳ್ತಾರೆ, ಇವರೆಲ್ಲ ಸರಿಯಾಗಿರುವಂತ ಕ್ಯಾರೆಕ್ಟರ್ ಅಲ್ಲ ಅನ್ನೋ ಮಾತಾಡ್ಬಿಟ್ಟಿದ್ರು ಇವ್ರು. ಎಲ್ಲಾ ಹೆಣ್ಮಕ್ಳು ವಿಚಾರದಲ್ಲಿ ಸಹ ಅದೇ ತರ ಮಾತಾಡಿದ್ರು, ನಿಮ್ಗೆಲ್ಲ ಮಾನ ಮರ್ಯಾದೆ ಇಲ್ಲ, ಅವ್ರು ಏನಂದ್ರು ಅನ್ಸ್ಕೊಂಡ್ಬಿಡ್ತೀರ ನೀವು ಅನ್ನೋ ತರ ಮಾತಾಡ್ತಾ ಇದ್ರು. ನಾನ್ ಅಶ್ವಿನಿ ಗೌಡ ನಾನ್ ಬುದ್ಧಿ ಕಲ್ಸೇ ಕಲಿಸ್ತೀನಿ ಇಲ್ಲಿ ರಘು ಅವ್ರಿಗೆ ಅನ್ನೋ ತರ ಮಾತಾಡ್ತಾ ಇದ್ರು. ಅಂಡ್ ಇಲ್ಲಿ ಸುದೀಪ್ ಸರ್ ಆ ಇಲ್ಲಿ ವುಮೆನ್ಸ್ ನೇ ಪ್ರಶ್ನೆ ಕೇಳ್ತಾ ಇದಾರೆ, ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳನ್ನೇ ಪ್ರಶ್ನೆ ಕೇಳ್ತಾ ಇದಾರೆ, ಯಾರೆಲ್ಲ ನಿಮ್ಮ ಮರ್ಯಾದೆನ ಅಶ್ವಿನಿ ಗೌಡ ಅವ್ರ ಕೈಗೆ ಕೊಟ್ಟಿದ್ದೀರಾ, ಸ್ವಲ್ಪ ದಯವಿಟ್ಟು ನಿಮ್ಮ ಕೈಗಳನ್ನ ಎತ್ತಿ ಅಂದ್ಬಿಟ್ಟು ಅಲ್ಲಿದ್ದಂತ ಫೀಮೇಲ್ ಕಂಟೆಸ್ಟೆಂಟ್ಸ್ ಎಲ್ಲ ಕೇಳ್ತಾ ಇದಾರೆ. ಈ ವಿಚಾರ ಏನಪ್ಪಾ ಅಂದ್ರೆ ಈಗಾಗಲೇ ನಿಮ್ಗೆ ಹೇಳದ್ನಲ್ಲ, ಬಿಗ್ ಬಾಸ್ ಮನೇಲಿ ಎಲ್ಲಾ ಮಕ್ಳು ಹೆಣ್ಮಕ್ಳು ನೀವು ಅನ್ಸ್ಕೋಬಹುದು, ಏನ್ ಬೇಕಾದ್ರೆ ಅನ್ಸ್ಕೋಬಹುದು, ನಾನ್ ಮಾತ್ರ ಅನ್ಸ್ಕೊಳ್ಳೋದಿಲ್ಲ ಅಂತ ಮಾತಾಡಿದ್ರೆ. ಸೊ ಆ ಮಾತಿಗೆ ಕ್ಲಾರಿಫಿಕೇಶನ್ ಇಲ್ಲಿ ಕೇಳ್ತಾ ಇದಾರೆ. ಸೊ ಯಾರೆಲ್ಲ ನಿಮ್ಮ ಮಾನ ಮರ್ಯಾದೆನ ಅಶ್ವಿನಿ ಗೌಡ ಕೈಗೆ ಕೊಟ್ಟಿದ್ದೀರಾ, ನಿಮ್ಮ ಮಾನ ಮರ್ಯಾದೆ ಕಾಪಾಡಿ ಅಶ್ವಿನಿ ಗೌಡ ಅಂತ ಅವ್ರಿಗೆ ನಿಮ್ಮ ಜವಾಬ್ದಾರಿನ ವಹಿಸಿದ್ದೀರಾ, ಕೈ ಎತ್ತಿ ಅನ್ನೋ ತರ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಟಾಂಗ್ ಕೊಡೋ ತರ ಪ್ರಶ್ನೆ ಕೇಳ್ತಾ ಇದಾರೆ. ಅಂಡ್ ಯಾರು ಸಹ ಕೈ ಎತ್ತಿಲ್ಲ. ಸೊ ಆ ಒಂದು ವಿಚಾರಕ್ಕೆ ಸುದೀಪ್ ಸರ್ ಓ ಎಷ್ಟೊಂದು ಬಹುಮತ, ಎಷ್ಟೊಂದು ಜನ ಕೈ ಎತ್ಬಿಟ್ಟಿದ್ದಾರೆ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಅಂಡ್ ವಿಡಿಯೋದ ಕೊನೆಯದಲ್ಲಿ ನಮ್ಗೆ ಸರಿಯಾಗಿರುವಂತ ಒಂದು ಕೌಂಟ್ರ್, ಸರಿಯಾಗಿರುವಂತ ಒಂದು ಮಾತೆ ಬಿದ್ದಿದೆ ಅಂತ ಹೇಳ್ಬೋದು. ಅದೇನಪ್ಪಾ ಅಂದ್ರೆ ಈ ಬಿಗ್ ಬಾಸ್ ಮನೆಯಲ್ಲಿ ವುಮೆನ್ ಕಾರ್ಡ್ ಬೇಡ ಅಂತ ಹೇಳ್ತಾ ಇದಾರೆ. ಇಲ್ಲಿ ಹೆಣ್ಮಕ್ಳ ವಿಚಾರದಲ್ಲಿ ಮರ್ಯಾದೆ ಕೊಡದೇ ಇರೋದ, ಇಲ್ಲ ಹೆಣ್ಮಕ್ಳ ವಿಚಾರದಲ್ಲಿ ಗೌರವ ಸೂಚಿಸದೇ ಇರೋದು ಪ್ರಾಬ್ಲಮ್ ಅಲ್ಲ. ಪ್ರತಿಯೊಬ್ಬರಲ್ಲೂ ಸಹ ಹೆಣ್ಮಕ್ಳಿಗೆ ಗೌರವ ಸೂಚಿಸಲೇಬೇಕು. ಪ್ರತಿಯೊಬ್ಬರ ಮನೆಯಲ್ಲಿ ತಾಯಿ ತಂಗಿ ಇದ್ರೇನೆ ಅವ್ರ ಜೀವನ ನಡೆಯೋದು. ಊಟ ಅವ್ರ ಹೊಟ್ಟೆಗೆ ಸೇರ್ಬೇಕಂದ್ರೂ ಸಹ ಈ ತಾಯಿನೋ ತಂಗಿನೋ ಹೆಂಡ್ತಿನೋ ಯಾರಾದ್ರೂ ಬಂದು ಊಟ ಮಾಡಿದ್ರೆ ಹೊಟ್ಟೆಗೆ ಸೇರೋದು. ಮೇ ಬಿ ಒಂದು ಈಗೋ ಇಂದ ನಾನು ಏ ಗಂಡಸುಗುರು ನನಗೆ ನಾನು ಮಾಡ್ಕೊಳ್ತೀನಿ ಅಂತ ಒಂದಿನ ಎರಡು ದಿನ ಅಡಿಗೆ ಮಾಡ್ಕೋಬಹುದು, ಮೂರನೇ ದಿನ ಅಮ್ಮನ ಒಂದು ನೀಡೋ ಇಲ್ಲಾಂದ್ರೆ ಹೆಂಡತಿ ನೀಡಿ ಇದ್ದೇ ಇರುತ್ತೆ. ಸೊ ಇಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆ ಸೂಚನೆ ಮಾಡಬಾರ್ದು ಅನ್ನೋದಲ್ಲ. ಇಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ ನಾನ್ ಹೆಣ್ಮಗು ಅಂದ್ಬಿಟ್ಟು ಸುಮ್ ಸುಮ್ನೆ ಬೇರೆಯವ್ರ ಮೇಲೆ ಆಪಾದನೆ ಮಾಡಕ್ಕೆ ವುಮೆನ್ ಕಾರ್ಡ್ನ ತಗೊಂಬರ್ಬೇಡಿ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋ ಸುದೀಪ್ ಸರ್ ಹೇಳ್ತಾ ಇದಾರೆ. ಇದು ಯಾಕೆ ಅಂದ್ರೆ ನೀವು ನೋಡ್ಕೊಂಡ್ರೆ ಆ ಗಲಾಟೆಯಲ್ಲಿ ಎಷ್ಟೆಲ್ಲ ಎಷ್ಟೆಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಹೆಣ್ಮಕ್ಳ ಮೇಲೆ ಮಾತಾಡ್ತೀರೇನ್ರಿ ನೀವು, ಹೆಣ್ಮಕ್ಳು ಅಂದ್ರೆ ಮರ್ಯಾದೆ ಇಲ್ವೇನ್ರಿ ನಿಮ್ಗೆ, ಏಜ್ ಅಂದ್ರೆ ಮರ್ಯಾದೆ ಇಲ್ವೇನ್ರಿ ನಿಮ್ಗೆ, ಏನೇನೋ ಕಾರ್ಡ್ಸ್ ಯೂಸ್ ಮಾಡ್ಬಿಟ್ರು. ಅದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಒಂದು ಒಂದು ಇದು ನೋಡಿದೆ, ಒಂದು ಪೋಸ್ಟ್ ನ ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಕಾರ್ಡ್ ನ ಯೂಸ್ ಮಾಡ್ಬಿಟ್ಟಿದ್ದಾರೆ ಜಗಳದಲ್ಲಿ ಈ ಅಶ್ವಿನಿ ಗೌಡರ ಅಂತ. ಒಂದಲ್ಲ ಎರಡಲ್ಲ, ಸಿಂಪತಿ ಕಾರ್ಡ್ ಅಂತೆ, ಎಮೋಷನಲ್ ಕಾರ್ಡ್ ಅಂತೆ, ಉಪವಾಸದ ಕಾರ್ಡ್ ಅಂತೆ, ಆಮೇಲೆ ವುಮೆನ್ ಕಾರ್ಡ್ ಅಂತೆ, ಏನೇನೋ ಯೂಸ್ ಮಾಡ್ಬಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವ್ರನ್ನ ನೆಗೆಟಿವ್ ಆಗಿ ಮಾತಾಡ್ಬೇಕು, ಅಶ್ವಿನಿ ಗೌಡ ಅವ್ರನ್ನ ನೆಗೆಟಿವ್ ಆಗಿ ಮಾಡ್ಬೇಕು ಅಂತ ಯಾರಿಗೂ ಇಲ್ಲ. ಯಾರಿಗೂ ಪರ್ಸನಲ್ ಆಗಿ ಅವ್ರ ಮೇಲೆ ಏನು ದ್ವೇಷ ಇಲ್ಲ. ಅವ್ರು ಬಿಹೇವ್ ಮಾಡ್ತಾರಂತ ರೀತಿ ಇದೆಯಲ್ಲ, ಅದು ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಒಂದು ಎಪಿಸೋಡ್ ಓಕೆ, ಎರಡು ಎಪಿಸೋಡ್ ಓಕೆ, ಇಲ್ಲ ಒಂದು ವಾರ ಓಕೆ, ಎರಡು ವಾರ ಓಕೆ. ಈಗ ನಡ್ಕೊಂಬಂದಂತ ಎಂಟು ವಾರಗಳು ಸಹ ನಾನು ಹಿಂಗೆ ಇರ್ತೀನಿ, ನಾನು ಚೇಂಜೇ ಆಗಲ್ಲ ಗುರು, ನಾನು ಇರೋದೇ ಹಿಂಗ, ನಾನ್ ಮಾತ್ರ ಹಿಂಗಿರ್ತೀನಿ, ಎಲ್ಲರೂ ಸಹ ನಾನು ರೆಸ್ಪೆಕ್ಟ್ ಕೊಡ್ಬೇಕು, ನಾನು ಯಾರಿಗೂ ಕೊಡಲ್ಲ ಅಂದ್ರೆ ಅದು ಎಷ್ಟರ ಮಟ್ಟಿಗೆ ಸಮಂಜಸ ಅಂತ ಹೇಳ್ಬೋದು. ಅಂಡ್ ನಿನ್ನೆ ಮಾತ್ರ ಆ ಗೇಮ್ನ ವಿಚಾರದಲ್ಲೂ ಸಹ ಕ್ಯಾಪ್ಟನ್ಸಿನ ಕಳ್ಕೊಂಡಾಗ ಓ ಮೈ ಗಾಡ್, ಇವ್ರ ಹತ್ರ ತುಂಬಾ ಅಂದ್ರೆ ತುಂಬಾ ಹುಷಾರಾಗಿರ್ಬೇಕು ಅನಿಸ್ತು. ಅಂಡ್ ಪರ್ಸನಲಿ ನನ್ಗೊಂದು ವಿಚಾರ ಅನಿಸ್ತು, ಅದನ್ನ ವಿಡಿಯೋದಲ್ಲಿ ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ, ಬಟ್ ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂದ್ರೆ ಬಿಗ್ ಬಾಸ್ ಮನೇಲಿ ಅಷ್ಟೆಲ್ಲಾ ಕ್ಯಾಮರಾಗಳಿದೆ, ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡ್ತಾರೆ, ಇಲ್ಲೇನೆ ಅವ್ರು ಮಾಡ್ದಂತ ತಪ್ಪು ಬೇರೆ ಕಂಟೆಸ್ಟೆಂಟ್ ಮಾಡಿದ್ರು ಅಂತ ಅಲ್ಲಿ ಬಿಗ್ ಬಾಸ್ ಮನೇಲಿ ಅಂತ ಕಂಟೆಸ್ಟೆಂಟ್ ಗಳಿಗೆ ಕನ್ಫ್ಯೂಸ್ ಆಗೋಗಿ ಮೇ ಬಿ ಅಶ್ವಿನಿ ಗೌಡ ಅವರೇ ಕರೆಕ್ಟ್ ಏನೋ, ಅಶ್ವಿನಿ ಗೌಡ ಅವರೇ ಕರೆಕ್ಟ್ ಆಗಿ ಮಾತಾಡಿದಾರೆ, ಎದುರಾಳಿ ಕಂಟೆಸ್ಟೆಂಟ್ ರಾಂಗು ಅಂತ ಅಲ್ಲಿರೋರೇ ಫೀಲ್ ಆಗೋ ತರ ಮಾಡ್ತಾ ಇದ್ದಾರೆ. ಅಂದ್ರೆ ಅಪ್ಪಿ ತಪ್ಪಿ ಹೊರಗಡೆ ಜಗತ್ತಿನಲ್ಲಿ ಕ್ಯಾಮ್ರಾಸೇ ಇರೋದಿಲ್ಲ, ಬೇರೆ ಯಾವ್ದಾದ್ರು ವ್ಯಕ್ತಿ ವಿಚಾರದಲ್ಲೋ ಬೇರೆ ಯಾವ್ದಾದ್ರು ಸಂಘದ ವಿಚಾರದಲ್ಲೋ ಇವ್ರು ಯಾವ ತರ ನಡ್ಕೊಳ್ಬೋದು, ಇವ್ರ ರಿಯಲ್ ವ್ಯಕ್ತಿತ್ವ ಏನು ಅಂತ ನಿಜವಾಗ್ಲೂ ಒಂದ್ ಸ್ವಲ್ಪ ನನಗೆ ಅದೊಂದು ಯೋಚನೆ ಬಂತು ನಿನ್ನೆ. ಬಟ್ ಅದ್ರ ವಿಚಾರ ನಾವು ಮಾತಾಡೋದು ಕರೆಕ್ಟ್ ಅಲ್ಲ. ಹೊರಗಡೆ ಜಗತ್ತಿನಲ್ಲಿ ಅವರವರ ಪರ್ಸನಲ್ ಯಾವ ತರ ಇದೆ ಅಂತ ಹೇಳಕ್ಕಾಗಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ನೆಗೆಟಿವ್ ಶೇಡ್ಸ್ ಇರುತ್ತೆ, ಪಾಸಿಟಿವ್ ಶೇಡ್ಸ್ ಇರುತ್ತೆ. ಅಶ್ವಿನಿ ಗೌಡ ಸಹ ತುಂಬಾನೇ ಪಾಸಿಟಿವ್ ಶೇಡ್ಸ್ ಇದೆ. ಸ್ನೇಹದ ವಿಚಾರದಲ್ಲಿ ಬಂದಾಗ ತುಂಬಾ ಸಪೋರ್ಟ್ ಮಾಡ್ತಾರೆ, ಕೆಲವೊಂದು ಸಂದರ್ಭಗಳಲ್ಲಿ ಮೆಚುರಿಟಿಯಾಗಿ ಸಹ ಮಾತಾಡ್ತಾರೆ. ಬಟ್ ಇಲ್ಲಿ ಮ್ಯಾ- ಸ್ವಲ್ಪ ಒಳ್ಳೆತನಕ್ಕಿಂತ ಕೆಟ್ಟತನ ಜಾಸ್ತಿ ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇದೆ. ಅದು ಎಸ್ಪೆಷಲಿ ಅವರ ಸೆಲ್ಫ್ ಈಗೋ ಅಂತ ಬಂದಾಗ ಸಿಕ್ಕಾಪಟ್ಟೆ ನೆಗೆಟಿವಿಟಿ ಹೊರಗಡೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಗಿಲ್ಲಿಯವ್ರಿಗೂ ಸಹ ಕ್ಲಾಸ್ ಬಿದ್ದಿದೆ ಅಂತಾನೆ ಹೇಳ್ಬೋದು. ಗಿಲ್ಲಿಯವ್ರು ಅಷ್ಟರ ಮಟ್ಟಿಗೆ ಸೈಲೆಂಟ್ ಆಗಿ ಕೂತ್ಕೊಂಡಿದ್ದಾರೆ. ಅಂಡ್ ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ನನಗಂತೂ ಪ್ರೋಮೋ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಯಾವ ಮಟ್ಟಿಗೆ ಇನ್ನ ಡೆಡ್ ಎಂಡ್ಲೆಗೆ ಯಾವ ಮಟ್ಟಿಗೆ ಅವ್ರ ಕ್ಲಾಸ್ ಹೋಗ್ಬೇಕು ಅಷ್ಟರ ಮಟ್ಟಿಗೆ ಕ್ಲಾಸ್ ತಗೊಂಡಿರ ಅಂತ ಹೇಳ್ಬೋದು. ಇದಕ್ಕೂ ಮುಂಚೆನೂ ಅವ್ರು ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಇದ್ರ ಮೇಲೆ ನಾವ್ ಏನೂ ಮಾಡೋಕ್ಕಾಗೋದಿಲ್ಲ. ಅದು ವ್ಯಕ್ತಿತ್ವ ಅವ್ರನ್ನೇ ಅವ್ರ ಹೊರಗಡೆ ಹಾಕೊಂಡಂಗೆ ಆಗ್ತಾ ಇರುತ್ತೆ ಅಷ್ಟೇನೆ. ಬಟ್ ಯಾರಿಗೆಲ್ಲ ನಿಮ್ಗೆ ಅಸಮಾಧಾನ ಇದೆ, ಸುದೀಪ್ ಸರ್ ಸರಿಯಾದಂತ ಕ್ಲಾಸ್ ತಗೊಳ್ತಾ ಇಲ್ಲ, ಸರಿಯಾದಂತ ಕ್ಲಾಸ್ ತಗೊಳ್ತಾ ಇಲ್ಲ ಅಂತ, ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ. ಬಿಗ್ ಬಾಸ್ ಅನ್ನೋದು ಶೋ, ಎಲ್ಲಾ ಕಂಟೆಸ್ಟೆಂಟ್ಗಳು ಅವರವರ ಮರ್ಯಾದೆನ ಕೊಟ್ಟು ಮಾತಾಡ್ಲೇಬೇಕು. ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟರ ಮಟ್ಟಿಗೆ ಮಾತಿನಲ್ಲೇ ಅರ್ಥ ಮಾಡಿಸ್ಬೇಕಷ್ಟೇನೆ. ಏ ನೀನ್ ತಪ್ಪು ಮಾಡ್ಬಿಟ್ಟಿದೆ ಅಂತ ಅಲ್ಲಿ ಹೋಗ್ಬಿಟ್ಟು ಕೋಲ್ ಇಟ್ಕೊಂಡು ಹೊಡೆಯೋದಕ್ಕಾಗೋದಿಲ್ಲ. ಮಾತಿನಲ್ಲೇ ಅವ್ರಿಗೆ ಅರ್ಥ ಮಾಡ್ಸೋದಕ್ಕೆ ಪ್ರಯತ್ನ ಪಡ್ತಾರೆ, ಅರ್ಥನೂ ಸಹ ಮಾಡಿಸ್ತಾರೆ. ಸೊ ಇವತ್ತಿನ ಪ್ರೋಮೋದಲ್ಲಿ ನಾವು ನೋಡ್ಕೊಂಡ್ರೆ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಏನೆಲ್ಲ ಪದ ಬಳಕೆಗಳಾಯ್ತು, ಮಾತುಗಳು ಬಂದಿತ್ತು, ಯಾರ್ದೆಲ್ಲ ತೇಜೋವಧೆ ಇವ್ರು ಮಾಡಿದ್ರು, ಇವ್ರದ್ದು ತೇಜೋವಧೆ ಮಾಡಿದ್ರು ಅಂತ ಉಪವಾಸ ಸತ್ಯಾಗ್ರಹ ಏನ್ ಇವ್ರು ಕೂತಿದ್ರು, ಅವ್ರ ಕಡೆಯಿಂದ ಯಾರ್ದೆಲ್ಲ ತೇಜೋವಧೆ ಆಯ್ತು. ಅಂಡ್ ಹೆಣ್ಮಕ್ಳ ವಿಚಾರದಲ್ಲಿ ಕೇವಲ ಇವ್ರ ಪರವಾಗಿ ಇವ್ರು ವಾದ ಮಾಡ್ಕೊಳ್ಳೋದು ಅಷ್ಟೇ ಅಲ್ದಿರ ಎಲ್ಲಾರನ್ನೂ ಒಂದು ಗುಂಪಾಗಿ ಸೇರ್ಸ್ಕೊಂಡ್ಬಿಟ್ಟು ವಾದ ಮಾಡ್ತಾರಲ್ಲ, ಅದೆಷ್ಟು ತಪ್ಪು ಅನ್ನೋದ್ರ ಮೂಲಕವಾಗಿ ಇಲ್ಲಿ ಮಾತಾಡ್ತಾ ಇದ್ದಾರೆ. ಯಾಕೆ ಈ ವಿಚಾರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಇವ್ರಿಗೆ ರಕ್ಷಿತಾ ಶೆಟ್ಟಿ ಅದು ಕಾಲ್ನಲ್ಲಿ ಒಂದ್ ಸನ್ನೆ ಮಾಡಿದಾಗ ಇಡೀ ನಟರಿಗೇನೆ ಮಾಡ್ಬಿಟ್ಲು ಅಂತ ಫುಲ್ ಗುಂಪನ್ನೇ ಸೇರ್ಸ್ಕೊಂಡ್ಬಿಟ್ರು. ಎಲ್ಲ ಒಂದ್ ಕಡೆ ಎಲ್ಲಾರನ್ನೂ ಸಹ ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ಎಗನಿಸ್ಟ್ ಕಟ್ಟೋದಕ್ಕೆ ಪ್ರಯತ್ನ ಪಟ್ರು. ಅಂಡ್ ಇಲ್ಲಿ ರಘು ಅವ್ರ ವಿಚಾರದಲ್ಲಿ ತಗೊಂಡ್ರೆ, ನೀವು ಮಾಡ್ಬೇಡ ಹೋಗಿ ಅಂದಿದ್ದು ಒಂದು ಮಾತಿಗೆ ಮನೇಲಿರುವಂತ ಫೀಮೇಲ್ ಕಂಟೆಸ್ಟೆಂಟ್, ಹೊರಗಡೆ ಇರುವಂತ ಫೀಮೇಲ್ ಕಂಟೆಸ್ಟೆಂಟ್, ಅವ್ರ ಮನೇಲಿರುವಂತ ಫೀಮೇಲ್ಸ್ಗೆ ಎಲ್ಲರಿಗೂ ಸಹ ಕನೆಕ್ಟ್ ಆಗೋ ತರನೇ ಮಾತಾಡ್ಬಿಟ್ರು. ಏನ್ರಿ ಹೆಣ್ಮಕ್ಳಂದ್ರೆ ನಿಮ್ಗೆ ಮರ್ಯಾದೆ ಇಲ್ವಾ, ಹೆಣ್ಮಕ್ಳ ಹತ್ರ ಯಾವ ತರ ಮಾತಾಡೋದು, ನೀವು ಮರ್ಯಾದೆ ಕೊಡ್ಬೇಕು, ಯಾರು ನಿಮ್ಮನ್ನ ಕೇಳಲ್ವೇನೋ ನಾನ್ ಕೇಳ್ತೀನಿ ಅಂತ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಅವರ ವಿಚಾರನ ಅವ್ರು ಒಬ್ರೇ ನಿಂತ್ಕೊಂಡು ಸ್ಟ್ಯಾಂಡ್ ತಗೊಂಡು ಮಾತಾಡೋದಿಲ್ಲ, ಎಲ್ಲಾರು ಒಂಥರ ಗುಂಪು ಸೇರ್ಸ್ಕೊಂಡ್ಬಿಟ್ಟು ಎಲ್ಲಾರು ಅವ್ರ ವಿರುದ್ಧ ಕಟ್ಬಿಡೋಣ ಅಂತ ಪ್ರಯತ್ನ ಪಡ್ತಾರೆ. ಸೊ ಈ ಒಂದು ಕಿಚ್ಚನ ಪಂತ ಸಿಕ್ಕಾಪಟ್ಟೆ ಕ್ಲಾಸ್ ಬಿದ್ದಿದೆ ಅಶ್ವಿನಿ ಗೌಡ ಅಂತ ಹೇಳ್ಬೋದು. ಅಂಡ್ ಈ ಒಂದು ಪ್ರೋಮೋದ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ಮರೀದಿರ, ಮಿಸ್ ಮಾಡದಿರ ಕಾಮೆಂಟ್ ಮಾಡಿ. ಅಂಡ್ ನನ್ನ ಒಂದು ವಿಡಿಯೋ ನಿಮ್ಗೆ ಲೈಕ್ ಆದ್ರೆ ಲೈಕ್ ಮಾಡಿ ಅಂಡ್ ಹೈಪ್ ಮಾಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.